ಹಲೋ ನನ್ನ ಆತ್ಮೀಯರೇ, welcome to Rashmi White Kitchen. ನಾನು ನಿಮ್ಮ ಪ್ರೀತಿ ರಶ್ಮಿ. ಹಳ್ಳಿ ಶೈಲಿಯ ಬಿದಿರು ಕಡಲೆ ಸಾಂಬಾರು ಮಾಡೋಣ ಬನ್ನಿ. ಬೇಕಾಗಿರುವ ಸಾಮಗ್ರಿಗಳು, ನಾನು ತಗೊಂಡಿರೋದು ಸಣ್ಣ ಬಿದಿರು. ನೋಡಿ, ಒಂದೊಂದೇ ಸಿಪ್ಪೆ ಇದೇ ರೀತಿ ನಾನು ಬಿಡಿಸ್ಕೊತಾ ಇದ್ದೀನಿ. ಅದೇ ರೀತಿ ಸಿಪ್ಪೆ ಎಲ್ಲ ಬಿಡಿಸ್ಕೋಬೇಕು. ನೋಡಿ, ಕೊನೆನ ಈ ಥರ ಕಟ್ ಮಾಡ್ಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಬಿದಿರು ಎಲ್ಲನೂ ನಾನು ಬಿಡಿಸಿಟ್ಕೊಂಡಿದ್ದೀನಿ. ನೋಡಿ, ಈ ಗೆಣು ಅನ್ನೋದಿರುತ್ತೆ, ಅದನ್ನು ಹಾಕಬಾರ್ದು, ಅದನ್ನು ತೆಗೆದ್ಬಿಡಬೇಕು. ಈ ರೀತಿ ನಾನು ಚಾಕುವಿಂದ ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ರೌಂಡ್ ರೌಂಡಿಗಿದ್ರೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಬಿದಿರು ಕಡಲೆಗೆ ಚಾಕು ಟಚ್ ಆಗ್ತಾ ಇದ್ದಂಗೆ ಬಿದಿರು ಕಡಲೆ ಗಟ್ಟಿ ಆಗ್ತಾ ಹೋಗುತ್ತೆ. ಫಾಸ್ಟಾಗಿ ಕಟ್ ಮಾಡಬೇಕು. ಮತ್ತು ಗೆಣುಗಿಂತ ಮುಂಚೆನೇ ಗಟ್ಟಿ ಆಯಿತು ಅಂದರೆ ಅಲ್ಲಿಗೆ ಕಟ್ ಮಾಡಿಬಿಡಬೇಕು. ನೋಡಿ, ಎರ್ಕೊಂಡು ಒಂದು ಎಂಟರಿಂದ ಒಂಬತ್ತು ಸಾರಿ ಚೆನ್ನಾಗಿ ನಾವು ಇಸ್ಕಿ ಇಸ್ಕಿ ಚೆನ್ನಾಗಿ ತೊಳಿಬೇಕು. ಇದನ್ನು ಬಿದಿರು ಕಡಲೆನ ಚೆನ್ನಾಗಿ ತೊಳೆಯೋದೇ ಇಂಪಾರ್ಟೆಂಟು. ಸಾಂಬಾರು ಮಾಡೋದಕ್ಕಿಂತ ಮುಂಚೆ ಇದನ್ನು ಚೆನ್ನಾಗಿ ಇದೇ ರೀತಿ ನಾವು ನೀರನ್ನೆಲ್ಲನೂ ಈ ಥರ ಒಂದು ಸೋಸು ತಗೊಂಡು ಅದಕ್ಕೆಲ್ಲ ಹಾಕ್ಕೊಂಡು ನೀರನ್ನೆಲ್ಲ ಕಂಪ್ಲೀಟಾಗಿ ಒಂದೊಂದು ಸಾರಿನೂ ಇದೇ ರೀತಿ ತೊಳಿಬೇಕಾಗುತ್ತೆ. ಸುಂಕಿರುತ್ತೆ, ಸುಂಕೋಗೋವರೆಗೂ ಎಂಟರಿಂದ ಒಂಬತ್ತು ಸಾರಿ ಮಿನಿಮಮ್ ತೊಳಿಲೇಬೇಕು. ಒಣಕಾಳುಗಳನ್ನೆಲ್ಲ ನೆನೆಸಿ ಇಟ್ಕೊಂಡಿದ್ದೀನಿ. ನಾವು ಬೆಳಗ್ಗೆ ಮಾಡ್ತೀವಿ ಅಂದರೆ ರಾತ್ರಿನೇ ನೆನೆಸಿಡಬೇಕಾಗುತ್ತೆ. ನೋಡಿ, ಹೆಸ್ರು ಕಾಳು ಮತ್ತು ಕಡಲೆಕಾಳು, ಕಾಬೂಲ್ ಕಡಲೆ, ರಜ್ಮಾ ಮತ್ತು ಕಡಲೆ ಬೀಜ, ಡಬಲ್ ಬೀನ್ಸು ಇಷ್ಟನ್ನು ನೆನೆಸಿ ತೊಳೆದು ನಾನು ಬಿದಿರು ಕಡಲೆ ಹಾಕಿದ್ನಲ್ಲ ಅದೇ ಕುಕ್ಕರ್ಗೆ ಹಾಕ್ಕೋತಾ ಇದ್ದೀನಿ. ಕಾಳನ್ನೆಲ್ಲ ಕುಕ್ಕರ್ಗೆ ಹಾಕ್ಕೋತಾ ಇದ್ದೀನಿ. ಇನ್ನೊಂದು ಇಂಪಾರ್ಟೆಂಟ್ ಐಟಮ್ನ ಹಾಕ್ಕೋತೀನಿ. ಐವತ್ತು ಗ್ರಾಮ್ ಅವರೆಬೇಳೆ ತೊಗೊಂಡು ತೊಳೆದು ನಾನು ಹಾಕ್ಕೋತಾ ಇದ್ದೀನಿ. ಸಾರಿಗೆ ತುಂಬಾ ಟೇಸ್ಟ್ ಕೊಡುತ್ತೆ ಈ ಬಿದಿರು ಕಡಲೆ ಸಾರಿಗೆ, ಇದು ಮುಖ್ಯ ಆಗುತ್ತೆ. ನೋಡಿ, ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಒಂದು ಲೀಟ್ರ್ ನೀರನ್ನ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಸ್ಟವ್ ಹಚ್ಕೊಂಡು ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಎಂಟರಿಂದ ಹತ್ತು ವಿಸಿಲ್ನ ಕೂಗಿಸ್ಕೊಳ್ಳೋಣ. ಬಿದಿರು ಕಡಲೆ ಸಾರಿಗೆ ಯಾವ್ಯಾವ ತರಕಾರಿನ ಹಾಕಬೇಕು ಅಂತ ಇನ್ನೊಂದು ಕುಕ್ಕರ್ ತೊಗೊಂಡು ಹಾಕ್ಕೋತಾ ಇದ್ದೀನಿ. ಹೀರೆಕಾಯಿನ ತೊಳೆದು ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಮತ್ತು ಚಪ್ರದ ಅವರೆಕಾಯಿನ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಗೋರಿಕಾಯಿನ ಹಾಕ್ಕೊತಾ ಇದ್ದೀನಿ ಕಟ್ ಮಾಡಿ. ಮತ್ತು ಸೋರೆಕಾಯಿನ ಹಾಕ್ಕೊತಾ ಇದ್ದೀನಿ. ಮೂಲಂಗಿನ ಹಾಕ್ಕೊತಾ ಇದ್ದೀನಿ. ಮತ್ತು ಅಡ್ಲಕಾಯಿ ಹಾಕಿದ್ದೀನಿ. ನೋಡಿ, ಆಲೂಗಡ್ಡೆನ ಹಾಕ್ಕೋತಾ ಇದ್ದೀನಿ. ಸೀಮೆ ಬದನೆಕಾಯಿನ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ನಾವು ಹಸಿ ಕಾಳು ಯಾವ್ದು ಬೇಕಾದರೂ ಹಾಕ್ಕೋಬೋದು. ನಾನು ಅಲಸಂದ್ರೆ ಕಾಳು ಹಾಕ್ಕೊಂಡಿದ್ದೀನಿ. ಇನ್ನೂ ಬೇಕಾದರೆ ತರಕಾರಿನ ನೀವು ಸೇರಿಸ್ಕೋಬೋದು. ನೋಡಿ, ಬದನೆಕಾಯಿನ ಹಾಕ್ಕೋತಾ ಇದ್ದೀನಿ. ನಾನು ಒಂದು ವಿಸಿಲ್ಲ ಕೂಗಿಸ್ಕೋತೀನಿ. ಉಪ್ಪನ್ನ ಸ್ವಲ್ಪ ಹಾಕ್ಕೊಂಡು ನೀರು ಹಾಕ್ಕೊಂಡು ಸಬ್ಸಿಗೆ ಸೊಪ್ಪು ತೊಳೆದು ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಒಣಮೆಣಸಿನ್ಕಾಯಿ ಹತ್ತರಿಂದ ಹನ್ನೆರಡು ಹಾಕ್ಕೊತಾ ಇದ್ದೀನಿ. ಈಗ ಕುಕ್ಕರು ಸ್ಟವ್ ಹಚ್ಚಿ ಲಿಡ್ ಕ್ಲೋಸ್ ಮಾಡಿ ನಾನು ಒಂದು ವಿಸಿಲ್ ಕೂಗಿಸ್ಕೋತೀನಿ, ಸಾಕು. ಕುಕ್ಕರ್ ಒಂದು ವಿಸಿಲ್ ಬಂದಾಯಿತು.
ನೋಡಿ, ಈಗ ಬಿದಿರು ಕಡಲೆ ಮತ್ತು ಕಾಳು ಅದೆಲ್ಲ ಬೇಯಕ್ಕಿಟ್ಟಿದ್ವಲ್ಲ, ಅದೆಲ್ಲ ಚೆನ್ನಾಗಿ ಎಂಟರಿಂದ ಹತ್ತು ವಿಸಿಲ್ ಕೂಗಿಸ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ, ತುಂಬಾ ಚೆನ್ನಾಗಿ ಬೆಂದಿದೆ. ಚೆನ್ನಾಗಿ ಕಾಳು ಅದೆಲ್ಲ ಬೇಯಬೇಕು. ನೋಡಿ, ಇದು ಒಂದು ವಿಸಿಲ್ ಕೂಗಿಸ್ಕೊಂಡಿದ್ದೆ, ತರಕಾರಿನೂ ಚೆನ್ನಾಗಿ ಬೆಂದಿದೆ. ಒಣಮೆಣ್ಸಿನ್ಕಾಯಿ ಮಸಾಲೆ ರುಬ್ಬೋದಕ್ಕೆ ಬೇಯೋದಕ್ಕಿಟ್ಟಿದ್ದೆ. ನೀವು ಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ ಕೂಡ ಬೇಯಿಸ್ಕೋಬೋದು. ನಾನು ದೊಡ್ಡದೊಂದು ಕಾಯಿ ತೊಗೊಂಡಿದ್ದೆ. ಗಸಗಸೆ ಒಂದೂವರೆ ಸ್ಪೂನು, ಎರಡು ಸ್ಪೂನ್ ಅಕ್ಕಿ, ಹತ್ತರಿಂದ ಹನ್ನೆರಡು ಮೆಣಸು ಮತ್ತು ಬೆಳ್ಳುಳ್ಳಿ ಎಸಲು ಒಂದು ಇಪ್ಪತ್ತು ಎಸಲು ಒಣಮೆಣ್ಸಿನ್ಕಾಯಿ ಬೇಯಿಸಿರೋದು. ಇಷ್ಟನ್ನು ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಮಸಾಲೆ ಎಲ್ಲ ನುಣ್ಣಗೆ ರುಬ್ಬಿದಾಯ್ತು. ನೋಡಿ, ಈ ರೀತಿ ರುಬ್ಕೊಂಡಿದ್ದೀನಿ. ತುಂಬಾ ನುಣ್ಣಗೆ ಇರಬೇಕು ಸಾಂಬಾರಿಗೆ, ನುಣ್ಣಗಿಲ್ಲ ಅಂದರೆ ಬೆರೆಯೋದಿಲ್ಲ. ಒಂದು ನಾನು ದೊಡ್ಡದಾಗಿರೋ ಒಂದು ಪಾತ್ರೆ ತೊಗೊಂಡಿದ್ದೀನಿ.
ಬಿದಿರು ಕಡಲೆ ಮತ್ತು ಕಾಳು ಎಲ್ಲ ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ.
ತರಕಾರಿ ಬೇಯಿಸ್ಕೊಂಡಿರೋದು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈಗ ನಾನು ಸಪ್ರೇಟಾಗಿ ಕುಂಬಳಕಾಯಿನ ಬೇಯಿಸ್ಕೊಂಡಿದ್ದೆ. ಅದೆಲ್ಲ ಕುಕ್ಕರ್ಗೆ ಹಾಕಿದ್ರೆ ನುಣ್ಣಗಾಗೋಗುತ್ತೆ. ಅದಕ್ಕೆ ಒಂದೆರಡು ನಿಮಿಷ ಸುಮ್ಮನೆ ಪಾತ್ರೆಯಲ್ಲಿ ಬೇಯಿಸ್ಕೊಂಡಿದ್ದೆ. ಮಸಾಲೆ ಹಾಕ್ಕೋತಾ ಇದ್ದೀನಿ. ಒಂದೂವರೆ ಲೀಟ್ರು ಹಾಲನ್ನ ಹಾಕ್ಕೋತಾ ಇದ್ದೀನಿ. ಇಷ್ಟು ಸಾಂಬಾರಿಗೆ ಒಂದೂವರೆ ಲೀಟ್ರ್ ಹಾಲು ಬೇಕಾಗುತ್ತೆ. ನೋಡಿ, ಹಾಲನ್ನ ಸೇರಿಸ್ಕೊತಾ ಇದ್ದೀನಿ. ಒಂದೂವರೆ ಲೀಟ್ರ್ ಹಾಲು ಸೇರಿಸಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ನೀರೇನಾದರೂ ಸೇರಿಸ್ಬೇಕಾ ಅಂತ ನಾನು ಮಿಕ್ಸಿ ಜಾರ್ ತೊಳ್ಕೊಂಡಿರೋ ಅಷ್ಟು ನೀರು ಮಾತ್ರ ಸೇರಿಸ್ತಾ ಇದ್ದೀನಿ. ಹಾಲಲ್ಲೇ ಬೇಯಬೇಕು. ಸ್ಟವ್ ಹಚ್ಕೊಂಡು ನಾವು ಸಾಂಬಾರು ಕಾಯೋದಕ್ಕಿಡೋಣ. ಮಧ್ಯ ಮಧ್ಯದಲ್ಲಿ ತಿರುಗಿಸ್ತಾ ಇರಬೇಕು, ತಳ ಹತ್ಬಿಡುತ್ತೆ. ಏಕೆಂದರೆ ಗಸಗಸೆ ಅದೆಲ್ಲ ಹಾಕಿದ್ದೀವಲ್ಲ, ಹಂಗಾಗಿ ತಳ ಹತ್ತುತ್ತೆ. ನಾವು ಮಧ್ಯ ಮಧ್ಯದಲ್ಲಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಆಗಲೇ ತರಕಾರಿಗೆ ಕಾಳಿಗೆಲ್ಲನೂ ಉಪ್ಪು ಹಾಕಿದ್ದೆ, ನೋಡಿಕೊಂಡು ನಾನು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಎಷ್ಟು ಬೇ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್. ಹಳ್ಳಿ ಶೈಲಿಯ ಬಿದಿರುಕಡಲೆ ಸಾಂಬಾರು ನೀವು ಒಂದ್ಸರಿ ಟ್ರೈ ಮಾಡಿ. ನಾವು ವರ್ಷಕ್ಕೊಂದ್ಸಾರಿ ನಾವು ಈ ಬಿದಿರುಕಡಲೆ ಸಾರನ್ನ ಮಾಡ್ತೀವಿ. ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನೋಡಿ, ಈ ಥರ ತರಕಾರಿಗಳು ಕಾಳುಗಳು ಎಲ್ಲ ಹಾಕಿ ಮಾಡಿದಾಗ ಸಾಂಬಾರು ಜಾಸ್ತಿ ಆಗುತ್ತೆ. ನಾವು ಎಷ್ಟು ಬೇಕೋ ಅಷ್ಟು ಕಾಳು ತರಕಾರಿ ಎಲ್ಲ ಹಾಕ್ಕೊಂಡು ಮಾಡ್ಕೊಬೋದು. ಸಾರು ಇನ್ನೇನು ಕಾಯ್ದಿದೆ. ಈಗ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಒಂದು ಎರಡು ಸ್ಪೂನ್ ಎಣ್ಣೆನ ಹಾಕ್ಕೊಂಡು ಒಂದು ಸ್ವಲ್ಪ ಸಾಸಿವೆ ಹಾಕಿ ಕರಿಬೇವು ಹಾಕ್ಕೊಂಡು ನಾನು ಒಗ್ಗರಣೆನ ಸೇರಿಸ್ಕೊತೀನಿ. ಸಾಂಬಾರೆಲ್ಲನೂ ಹಸಿ ವಾಸನೆ ಚೆನ್ನಾಗಿ ಹೋಗಬೇಕು. ಇನ್ನೇನೆಲ್ಲ ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗಿದೆ. ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸರಿ ಈ ಥರ ಬಿದಿರುಕಡಲೆ ಸಾರನ್ನ ಟ್ರೈ ಮಾಡಿ ನೋಡಿ. ಬಿದಿರುಕಡಲೆ ಸಾರು ರೆಡಿ ಆಯಿತು. ನಾವು ಚಪಾತಿ, ಪೂರಿ ಮತ್ತು ಮುದ್ದೆ, ಅನ್ನ ಯಾವುದಕ್ಕಾದ್ರೂ ತಿನ್ಬೋದು. ನಾನು ಮಾಡಿರೋಂಥ ಸಾಂಬಾರು ಹದಿನೈದರಿಂದ ಇಪ್ಪತ್ತು ಜನ ತಿನ್ಬೋದು. ಈ ರೀತಿಯ ಹಳ್ಳಿ ಶೈಲಿಯ ಬಿದಿರುಕಡಲೆ ಸಾರು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you friends.